ಮುಂಗುಸಿ ಮತ್ತು ಹಾವಿನ ಸೇಡಿನ ಕತೆ. ಒಂದು ದಟ್ಟವಾದ ಕಾಡಿನಲ್ಲಿ ಒಂದು ಚಿಕ್ಕ ಗುಂಡಿಯೊಳಗೆ ಮುಂಗುಸಿಯ ಕುಟುಂಬವಿತ್ತು. ತಾಯಿ ಮುಂಗುಸಿ, ತಂದೆ ಮುಂಗುಸಿ ಮತ್ತು ಅವರ ಮೂರು ಮರಿಗಳು ಸಂತೋಷದಿಂದ ಬದುಕುತ್ತಿದ್ದವು. ಅವರ ಗುಂಡಿಯ ಸಮೀಪದಲ್ಲಿಯೇ ಒಂದು ದೊಡ್ಡ ಹಾವಿನ ಗೂಡಿತ್ತು. ಈ ಹಾವು ಕಾಡಿನಲ್ಲಿ ತನ್ನ ವಿಷದಿಂದ ಎಲ್ಲರಿಗೂ ಭಯವನ್ನುಂಟು ಮಾಡಿತ್ತು. ಮುಂಗುಸಿಗಳಿಗೆ ಈ ಹಾವು ಯಾವಾಗಲೂ ಒಂದು ದೊಡ್ಡ ಬೆದರಿಕೆಯಾಗಿತ್ತು. ಒಂದು ದಿನ ತಾಯಿ ಮುಂಗುಸಿ ತನ್ನ ಮರಿಗಳಿಗೆ ಆಹಾರ ತರಲು ಕಾಡಿಗೆ ಹೋಗಿದ್ದಾಗ ಹಾವು ಗುಂಡಿಯ ಸಮೀಪ ಬಂದಿತು. ಅದು ಮರಿಗಳನ್ನು ಕಂಡು ಅವುಗಳನ್ನು ತಿನ್ನಲು ಯೋಚಿಸಿತು. ಆದರೆ ತಂದೆ ಮುಂಗುಸಿ ತಕ್ಷಣ ಎಚ್ಚೆತ್ತು ಹಾವಿನೊಂದಿಗೆ ತೀವ್ರವಾದ ಹೋರಾಟಕ್ಕಿಳಿಯಿತು. ತಂದೆ ಮುಂಗುಸಿಯ ಚಾಕಚಕ್ಯತೆ ಮತ್ತು ಧೈರ್ಯದಿಂದ ಹಾವು ತಪ್ಪಿಸಿಕೊಂಡು ಓಡಿಹೋಯಿತು. ಆದರೆ ಈ ಘಟನೆಯಿಂದ ಹಾವಿನ ಮನಸ್ಸಿನಲ್ಲಿ ಮುಂಗುಸಿಗಳ ಮೇಲೆ ಸೇಡಿನ ಅಗ್ನಿಯು ಉರಿಯಿತು. ಕೆಲವು ದಿನಗಳ ನಂತರ ಹಾವು ಒಂದು ಯೋಜನೆಯನ್ನು ಹೆಣೆಯಿತು. ಅದು ರಾತ್ರಿಯ ಗಾಢಾಂಧಕಾರದಲ್ಲಿ ಮುಂಗುಸಿಯ ಗುಂಡಿಯೊಳಗೆ ಒಂದು ವಿಷಕಾರಿ ಕಾಯಿಯನ್ನು ಇರಿಸಿತು. ಈ ಕಾಯಿಯನ್ನು ತಿಂದರೆ ಯಾವುದೇ ಪ್ರಾಣಿಯೂ ಸಾಯುವುದು ಖಚಿತವಾಗಿತ್ತು. ಮುಂಗುಸಿಗಳಿಗೆ ಈ ಯೋಜನೆಯ ಬಗ್ಗೆ ಏನೂ ತಿಳಿದಿರಲಿಲ್ಲ. ಆದರೆ ತಾಯಿ ಮುಂಗುಸಿಯ ತೀಕ್ಷ್ಣವಾದ ಗಮನವು ಕಾಯಿಯನ್ನು ಕಂಡಿತು. ಅದು ಕಾಯಿಯ ವಾಸನೆಯಿಂದಲೇ ಅದರ ವಿಷಕಾರಿತನವನ್ನು ಗುರುತಿಸಿತು. ತಾಯಿ ಮುಂಗುಸಿ ತನ್ನ ಕುಟುಂಬವನ್ನು ರಕ್ಷಿಸಲು ಕಾಯಿಯನ್ನು ಗುಂಡಿಯಿಂದ ದೂರ ಎಸೆದು ಹಾವಿನ ಯೋಜನೆಯನ್ನು ವಿಫಲಗೊಳಿಸಿತು. ಈಗ ಸೇಡಿನ ಸರದಿ ಮುಂಗುಸಿಗಳದಾಗಿತ್ತು. ತಂದೆ ಮುಂಗುಸಿ ಮತ್ತು ತಾಯಿ ಮುಂಗುಸಿ ಒಟ್ಟಿಗೆ ಒಂದು ಯೋಜನೆಯನ್ನು ರೂಪಿಸಿದವು. ಅವು ತಮ್ಮ ಕಾಡಿನ ಸ್ನೇಹಿತರಾದ ಕೀರಿಗಳು, ಗಿಳಿಗಳು ಮತ್ತು ಕೋತಿಗಳ ಸಹಾಯವನ್ನು ಕೇಳಿದವು. ಕೀರಿಗಳು ರಾತ್ರಿಯಲ್ಲಿ ಹಾವಿನ ಗೂಡಿನ ಸುತ್ತಲೂ ಗಲಾಟೆ ಮಾಡಿ ಹಾವನ್ನು ಗೂಡಿನಿಂದ ಹೊರಗೆ ಓಡಿಸಿದವು. ಗಿಳಿಗಳು ತಮ್ಮ ಗಟ್ಟಿಯಾದ ಕೂಗಿನಿಂದ ಹಾವನ್ನು ಗೊಂದಲಕ್ಕೊಳಪಡಿಸಿದವು. ಈ ಸಂದರ್ಭವನ್ನು ಬಳಸಿಕೊಂಡು ಮುಂಗುಸಿಗಳು ಹಾವಿನ ಗೂಡಿನ ಸಮೀಪ ಒಂದು ಗುಂಡಿಯನ್ನು ತೋಡಿದವು. ಕೋತಿಗಳು ಆ ಗುಂಡಿಯನ್ನು ದೊಡ್ಡ ಕಲ್ಲುಗಳಿಂದ ಮುಚ್ಚಿದವು. ಹಾವು ತನ್ನ ಗೂಡಿಗೆ ಮರಳಿದಾಗ ಗುಂಡಿಯೊಳಗೆ ಬಿದ್ದು ಕಲ್ಲುಗಳಿಂದ ಸಿಕ್ಕಿಹಾಕಿಕೊಂಡಿತು. ಅದು ಎಷ್ಟೇ ಪ್ರಯತ್ನಿಸಿದರೂ ಹೊರಗೆ ಬರಲಾಗಲಿಲ್ಲ. ಕಾಡಿನ ಎಲ್ಲಾ ಪ್ರಾಣಿಗಳು ಒಟ್ಟಾಗಿ ಸೇರಿ ಹಾವನ್ನು ಕಾಡಿನಿಂದ ದೂರವಿರಿಸಲು ನಿರ್ಧರಿಸಿದವು. ಅವು ಗುಂಡಿಯನ್ನು ಇನ್ನಷ್ಟು ಆಳವಾಗಿ ತೋಡಿ ಹಾವನ್ನು ದೂರದ ಕಾಡೊಂದಕ್ಕೆ ಕೊಂಡೊಯ್ದವು. ಅಲ್ಲಿ ಅದಕ್ಕೆ ಯಾರಿಗೂ ತೊಂದರೆ ಕೊಡದಂತೆ ಒಂಟಿಯಾಗಿ ಬಿಟ್ಟವು. ಮುಂಗುಸಿಗಳ ಕುಟುಂಬವು ಮತ್ತೆ ಶಾಂತಿಯಿಂದ ಬದುಕಲು ಆರಂಭಿಸಿತು. ಈ ಘಟನೆಯಿಂದ ಕಾಡಿನ ಎಲ್ಲಾ ಪ್ರಾಣಿಗಳಿಗೆ ಒಂದು ಪಾಠವಾಯಿತು. ಒಗ್ಗಟ್ಟಿನಿಂದ ಯಾವುದೇ ದೊಡ್ಡ ಸಮಸ್ಯೆಯನ್ನು ಎದುರಿಸಬಹುದು. ಮುಂಗುಸಿಗಳ ಧೈರ್ಯ, ಬುದ್ಧಿವಂತಿಕೆ ಮತ್ತು ಸ್ನೇಹಿತರ ಸಹಾಯದಿಂದ ಹಾವಿನ ಸೇಡಿನ ಕಥೆಯೂ ಅಂತ್ಯವಾಯಿತು. ಕಾಡು ಮತ್ತೆ ಶಾಂತಿಯಿಂದ ಕೂಡಿತು.